ಸ್ವಾಮಿ ರಮೇಶ್ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ
ಮೂವ್ಮೆಂಟ್ ನಲ್ಲಿ ಸಹಕಾರ ತತ್ವದಡಿ ಪ್ಯಾಕ್ಸ್ಗಳು, ಹಾಲಿನ ಡೈರಿ ಸ್ಥಾಪನೆ ಆದವು. ಇಲ್ಲಿ ರೈತ ಉತ್ಪಾದಕ ಕಂಪನಿಗಳನ್ನ ಸ್ಥಾಪನೆ ಮಾಡಿ ರೈತರಿಗೆ ಅವರ ಮನೆ ಹತ್ರದಲ್ಲೇ ಗುಣಮಟ್ಟದ ಪರಿಕರಗಳನ್ನ ಒದಗಿಸ್ಕೊಡುವಂಥದ್ದು ಮತ್ತು ರೈತರ ಉತ್ಪಾದನೆಗಳನ್ನ ಸಂಸ್ಕರಣೆ ಮಾಡಿ ನೇರವಾಗಿ ಮಾರುಕಟ್ಟೆ ಮಾಡಿ ಏನ್ ಗ್ರಾಹಕರ ದುಡ್ಡನ್ನ ನೇರವಾಗಿ ರೈತರಿಗೆ ಒದಗಿಸ್ಕೊಡೋದ್ರ ಮೂಲಕ ಕೃಷಿನ ಲಾಭದಾಯಕ ಮಾಡಬೇಕು ಅಂತೇಳಿ ರೈತ ಉತ್ಪಾದಕ ಕಂಪನಿಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಮಂಡ್ಯದಲ್ಲಿ ಆ ರೀತಿ 33 ರೈತ ಉತ್ಪಾದಕ ಕಂಪನಿಗಳಿದ್ದಾವೆ. ಕೃಷಿ ಇಲಾಖೆವೇ 16 ಇದ್ದಾವೆ. ಅವ್ರಿಗೆ 3 ವರ್ಷದ ಅವಧಿ ಒಳಗಡೆ 18ರಿಂದ 24 ಲಕ್ಷ ರೂಪಾಯಿನಷ್ಟು ಸರ್ಕಾರದಿಂದ ತರಬೇತಿ, ಸುತ್ತುನಿಧಿ ಈ ರೀತಿ ಮತ್ತೆ ಕಚೇರಿ ಬಾಡಿಗೆ 3 ವರ್ಷ ಸಹಾಯ ಆಗುತ್ತೆ. ನಂತರ ಅವರು ಸ್ಥಳೀಯ ಸಂಸ್ಥೆಗಳಲ್ಲಿ ಸೈಟ್ ತಗೊಂಡು ಬೇರೆ ಬೇರೆ ಕಡೆಯಿಂದ ದುಡ್ಡನ್ನು ಹೊಂದಾಣಿಕೆ ಮಾಡಿಕೊಂಡು ಕಚೇರಿ ಮತ್ತೆ ಸಂಸ್ಕರಣಾ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಕೊಳ್ಬೇಕು ಅಂತ ಉದ್ದೇಶ. ಪ್ರಪ್ರಥಮವಾಗಿ ಮಂಡ್ಯ ಜಿಲ್ಲೆನಲ್ಲಿ ಸಾಹೇಬರ ಬೆಂಬಲದೊಂದಿಗೆ ರಾಜೇಶ್ ಅವರು ಮೊದಲನೇ ಸೈಟ್ ತಗೊಂಡು ಇವತ್ತು ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ. 15 ಲಕ್ಷನೂ ಸಹ MLC sir fund ನಲ್ಲಿ ಹಾಕ್ಸ್ಕೊಂಡಿದ್ದಾರೆ. ಇದೇ ರೀತಿ ಮುಂದೆ ಎಲ್ಲಾ ರೈತ ಉತ್ಪಾದಕ ಕಂಪನಿಗಳು ಸಹ ಆಗ್ತದೆ ಈ ನಿಟ್ಟಿನಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಒಂದು FPO ಅನ್ನ ಸಂಘವನ್ನ ಪ್ರಾರಂಭ ಮಾಡಿ ಪ್ರಪ್ರಥಮವಾಗಿ ಇಡೀ ರಾಜ್ಯದಲ್ಲಿ ಸ್ವಂತ ಕಟ್ಟಡ, ಪಂಚಾಯತಿ ಜಾಗವನ್ನ ಪಡೆದು ಸರ್ಕಾರದ ವಿವಿಧ ಅನುದಾನದಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಆಸಕ್ತಿಯನ್ನ ಹೊಂದಿ ರಾಜೇಶ್ ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ವಿಧಾನ ಒಂದು ಸಹಜವಾದಂತ ಬಾರೆ ಹಣೆ ಕೂತ್ಕೊಂಡು ರೈತರು ಅಂದ್ರೆ ನಮಗ್ ತೊಂದ್ರೆ, ನಮಗ್ ಸಾಲ, ಕಷ್ಟ ಅನ್ನೋದಿದೆ. ಪ್ರತಿ ಒಂದು ಮನುಷ್ಯರಿಗೂ ಕಷ್ಟ ಇರುತ್ತೆ. ಮಲ್ಲಿನಂತ ದೊಡ್ಡ ಶ್ರೀಮಂತನ ನೀವು ಕರ್ನಾಟಕದಲ್ಲಿ ನೋಡಿರ್ಲಿಲ್ಲ, ಅವರಂತ ಬುದ್ಧಿವಂತಿಕೆಯನ್ನು ನೋಡಿರ್ಲಿಲ್ಲ. ಅವರು ಒಂದಷ್ಟು ಕಷ್ಟಕ್ಕೆ ಸಿಗಾಕೊಂಡಿದ್ರು. ಅವರೇ ಅಲ್ಲ, ಈ ದೇಶದಲ್ಲಿ ಲಕ್ಷಾಂತರ ಜನ ಉದ್ಯಮಿಗಳು ಸಹ ಅನೇಕ ಸಂದರ್ಭಗಳಲ್ಲಿ ಸಾಲ ಅಥವಾ ತೊಂದರೆಗೆ ಸಿಗಾಕೊಂಡಿರ್ತಕ್ಕಂಥ ಸಾಲ. ಆದ್ರೆ ಯಾರು ಭೂಮಿಯನ್ನ ನಂಬಿ ಒಂದು ಬದ್ಧತೆಯಿಂದ, ಆಸಕ್ತಿಯಿಂದ, ಶ್ರಮದಿಂದ ಯಾರು ಕೆಲಸ ಮಾಡ್ತಾರೋ ಅವ್ರು ಯಾರಿಗೂ ಸಹ ರೈತರಿಗೆ ಭೂಮಿ ತಾಯಿ ತೊಂದರೆ ಆಗಿಲ್ಲ ಅನ್ನೋದನ್ನ ನಿಮಗೆ ಗೊತ್ತಿದೆ. ಆದ್ರೆ ಅನೇಕರು ಅದನ್ನ ಹೇಳ್ಕೊಳಕ್ಕಾಗದಲ್ಲೇ ಮಾತನಾಡ್ತೀರಿ. ನಾನು ಕೃಷಿ ಸಚಿವನಾದ್ಮೇಲೆ ಈ ದೇಶ ರಾಜ್ಯನ ಅನೇಕ ಬಾರಿ ಸುತ್ತಿದ್ದೀನಿ. ಅನೇಕ ತಾಲೂಕುಗಳು, ಜಿಲ್ಲೆಗಳು, ರೈತರ ಜಮೀನುಗಳು ನೋಡಿದ್ದೀನಿ. ಯಾರು ಶ್ರಮದಿಂದ ವ್ಯವಸಾಯ ಮಾಡ್ತಾರೆ ಅವರು ಕನಿಷ್ಠ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಟ್ಟಿದ್ದೀವಲ್ಲ, ಅದನ್ನೂ ತಗೊಂಡಿಲ್ಲ ರೈತರು. ನಾನು ವಿಸಿಟ್ ಮಾಡಿರುವಂತ ರೈತರು ನೂರಾರು ಜನ, ನಾನು ಹೋದಾಗೆಲ್ಲ ಕೇಳಿದ್ದೀನಿ, ನಾವಿಲ್ಲ ಸ್ವಾಮಿ, ನಾವು 1 ರೂಪಾಯಿನೂ ಸಾಲ ತಗೊಂಡಿಲ್ಲ, ಸಾಲ ಮಾಡಿಲ್ಲ. ಸುಮ್ಮನೆ 1 ಎಕರೆ 2 ಎಕರೆ ಇಟ್ಕೊಂಡಿರೋರು ಸಹ ಈ ತರದ ಸಂಸ್ಕರಣೆ ಮಾಡ್ತಕ್ಕಂಥದ್ದು ಮತ್ತು ಬೆಳೆಯುವಂಥದ್ದನ್ನ ಮೌಲ್ಯವರ್ಧನೆ ಮಾಡಿ ಮಾಡ್ತಕ್ಕಂಥದ್ದು, ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ತಾಳ್ಮೆಯಿಂದ ಮಾಡುವಂತ ಪ್ರತಿಯೊಬ್ಬ ರೈತರು ತನ್ನ ಸಂಸಾರದ ಎಲ್ಲ ಖರ್ಚನ್ನ ನಿರ್ವಹಣೆ ಮಾಡಿ 10-20 ಲಕ್ಷ ರೂಪಾಯಿ ಲಾಭವನ್ನ ವರ್ಷಕ್ಕೆ ಪಡೆಯುವಂತವ್ರನ್ನ ನೋಡಿದೀನಿ. ಸಾಕ್ಷಿ ಕೊಡ್ಬೇಕು ಅಂದ್ರೆ ಕೊಡ್ತೀನಿ.